Akashvani Hassan. MCE TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು NBA ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ML, computer science ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಷನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳಿಗ್ರೆ, ಮನೆ ಮೇಲ್ಗಡೆ ತಾರಸಿಯಲ್ಲಿ ಸೌರಶಕ್ತಿ ಪ್ಯಾನಲ್ಗಳನ್ನು ಇಟ್ಕೊಂಡು ವಿದ್ಯುತ್ತನ್ನು ಉತ್ಪಾದನೆ ಮಾಡಿಕೊಳ್ಳಲಿಕ್ಕೆ ಅವಕಾಶಗಳಿದ್ದಾವೆ. ಈಗಾಗಲೇ ಹಾಸನ ಜಿಲ್ಲೆಯನ್ನು ಸೇರಿಕೊಂಡು ರಾಜ್ಯದಲ್ಲಿ ಸಾವಿರಾರು ಜನ ಇದನ್ನು ಅಳವಡಿಕೆ ಮಾಡಿಕೊಂಡು ಪ್ರಯೋಜನವನ್ನು ಮಾಡಿಕೊಳ್ತಿದ್ದಾರೆ. ಈ ಕುರಿತಂತೆ ಇವತ್ತು ವಿಚಾರ ಪ್ರಸ್ತಾಪ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ KB Kaveri ಅವರಿಂದ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಒಂದು ರೀತಿಯಲ್ಲಿ ಹೊಸ ತಂತ್ರಜ್ಞಾನವೇ. ಮೊದಲು ಸೋಲಾರ್ ವಾಟರ್ ಹೀಟರ್, ಸೌರಶಕ್ತಿ ಬಳಕೆ ಮಾಡಿಕೊಂಡು ನೀರನ್ನು ಕಾಯಿಸ್ಕೊಂಡು ಉಪಯೋಗಿಸ್ಕೊಳ್ಳುವ ವ್ಯವಸ್ಥೆ ಇತ್ತು. ಈಗ ಇಡೀ ಮನೆಗೆ ಏನೆಲ್ಲ ನಾವು ವಿದ್ಯುತ್ತನ್ನು ಬೇರೆ ಬೇರೆ ಉದ್ದೇಶಕ್ಕೆ ಉಪಯೋಗಿಸ್ಕೊಳ್ತೀವೋ ಅದನ್ನೆಲ್ಲದನ್ನು ಸೌರಶಕ್ತಿಯಿಂದ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಅಂದ್ಕೊಂಡು ಅಳವಡಿಕೆ ಮಾಡ್ಕೊಂಡಿರೋರು ಹೇಳ್ತಿದ್ದಾರೆ. ಏನು ಹೇಳ್ತೀರಿ ಈ ಒಂದು ತಂತ್ರಜ್ಞಾನದ ಬಗ್ಗೆ ಮತ್ತು ಇದರಲ್ಲಿ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಹೇಗೆ ಸಹಾಯಕ್ಕೆ ಬರ್ತವೆ ಅನ್ನೋದ್ರ ಬಗ್ಗೆ ತಾವು ಮಾತಾಡಬೇಕು.
ಖಂಡಿತವಾಗ್ಲೂ. ರೂಫ್ ಟಾಪ್ ಸೋಲಾರ್ ಅಂದರೆ ಮನೆ ಚಾವಣಿ ಮಾಡಿ ಮೇಲೆ ಬಿಸಿಲು ಸಾಕಷ್ಟು ಬೀಳ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದೇ ಬಿಸಿಲನ್ನ ಉಪಯೋಗಿಸ್ಕೊಂಡು ನಾವು ವಿದ್ಯುತ್ ಉತ್ಪಾದನೆ ಮಾಡೋದು.
ಬಿಸಿಲು ಬೀಳಲೇಬೇಕು.
ಬಿಸಿಲು ಬೀಳಲೇಬೇಕು, ಬಿಸಿಲು ಇರಲೇಬೇಕು.
ಅಕ್ಕಪಕ್ಕದ ಕಟ್ಟಡಗಳ ನೆರಳಿತ್ತಂದರೆ ಹ್ಞೂ
ಶೇಡಿಂಗ್ ಇತ್ತಂದರೆ ಅವರು ನೋಡ್ಬಿಟ್ಟು ಅದು ಕರೆಕ್ಟಾಗಿ ಹಾಕ್ಕೊಡ್ತಾರೆ. ಎಲ್ಲಿ ಇರಬೇಕು, ಆ ಬಿಸಿಲು ಎಲ್ಲಿ ಬೀಳ್ತಿದೆ ಅದನ್ನೆಲ್ಲ ನೋಡಿನೇ ಅವ್ರು ಹಾಕ್ಕೊಡ್ತಾರೆ.
ಹ್ಞೂ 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 ಹಾಂ ಹಾಂ
ಸೊ ಬಿಸಿಲು ಬೀಳೋ ಅಂಥ ಜಾಗದಲ್ಲಿ ಏನು ವ್ಯವಸ್ಥೆ ಇದೆ, ಸೋಲಾರ್ ಪ್ಯಾನಲ್ ಅಂತ ಹೇಳ್ತೀವಿ, ಅದನ್ನು ನೀಟಾಗಿ ಅದನ್ನು ಇನ್ಸ್ಟಾಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಬಿದ್ದಿದ್ದ ಬಿಸಿಲನ್ನ ಉಪಯೋಗಿಸ್ಕೊಂಡು ವಿದ್ಯುತ್ ಉತ್ಪಾದನೆ ಮಾಡೋದನ್ನು ನಾವು ರೂಫ್ ಟಾಪ್ ಸೋಲಾರ್ ಅಂತ ಹೇಳ್ತೀವಿ.
ಹ್ಞೂ ಭಾರತ ಸರ್ಕಾರ ಇದಕ್ಕಾಗಿ ಒಂದು ವಿಶೇಷವಾದ ಯೋಜನೆಯನ್ನು ಶುರು ಮಾಡಿಕೊಂಡಿದೆ ಅಲ್ವಾ?
ಹೌದು ಹೌದು.
ಹ್ಞೂ
ಸೊ ಭಾರತ ಸರ್ಕಾರ ಒಂದು ಯೋಜನೆ ಶುರು ಮಾಡಿದೆ. ಅದರ ಹೆಸರು PM Surya Ghar Yojana. ಮತ್ತೊಮ್ಮೆ ಹೇಳ್ತೀನಿ, PM Surya Ghar Yojana, Mufti Bijli Yojana ಅಂತ. ಸೊ ಇದನ್ನು ನಾವು ಉಪಯೋಗಿಸ್ಕೋಬೋದು. ಇದು ಎಲ್ಲಿ ಸಿಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾದ ವಿಷಯ ಅಂದರೆ pmsuryaghar.gov.in ಆ ವೆಬ್ಸೈಟಲ್ಲಿ ಸಿಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, pmsuryaghar.gov.in ಅದ್ರಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಆ ಮಾಹಿತಿನ ನಾವು ಉಪಯೋಗಿಸ್ಕೊಂಡು ನಮ್ಮ ಮನೆ ಮೇಲೆ, ನಮ್ಮ ಚಾವಣಿ ಮೇಲೆ ಖಂಡಿತವಾಗ್ಲೂ ನಾವು ಇನ್ಸ್ಟಾಲ್ ಮಾಡ್ಕೋಬೋದು.
ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿ, ಜಿಲ್ಲಾಡಳಿತ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ ಹೇಗೆ?
ಹೌದು, ಇದಕ್ಕೆ ನಮಗೆ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ನೀವು ವಿಲೇಜ್ ಪಂಚಾಯತಿ ಆಫೀಸಲ್ಲೂ ಕೇಳ್ಕೋಬೋದು. ಕೆಲವರು PDOಗಳಿಗೂ ಗೊತ್ತಿರುತ್ತೆ. ಅಥವಾ ನೀವು ಕರೆಂಟ್ ಬಿಲ್ ಕಟ್ತೀರಲ್ಲ, ಅಲ್ಲಿ ಹೋಗಿ ಕಟ್ಟೋ ಅಂತ ಒಂದು ಆಫೀಸಲ್ಲೂ ಅಲ್ಲೂ ಕೇಳ್ಬೋದು. ಆವಾಗ ಅವ್ರು ನಿಮಗೆ ಹೇಳ್ತಾರೆ ಡಿವಿಷನಲ್ ಆಫೀಸ್ನ ಕಾಂಟ್ಯಾಕ್ಟ್ ಮಾಡಿ. ಅಥವಾ ಇನ್ನು ಕೆಲವ್ರಿಗೆ ಕಂಪ್ಯೂಟರ್ ಇಟ್ಕೊಂಡು ಬ್ರೌಸಿಂಗ್ ಸೆಂಟರ್ ನಡೆಸ್ತಿರ್ತಾರೆ, ಅವ್ರನ್ನೂ ಕೇಳ್ಬೋದು. ಅವ್ರು ಹೆಲ್ಪ್ ಮಾಡ್ತಾರೆ ನಿಮಗೆ, ಹೆಂಗೆ ನೀವು ಅದನ್ನು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು, ಯಾರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಅವರು ಹೆಂಗೆ ಪ್ರೋಸೆಸ್ ಮಾಡ್ತಾರೆ, ನೀವೇನೇನು ನೋಡ್ಕೋಬೇಕು, ಏನೇನು ಅಪ್ಲೋಡ್ ಮಾಡಬೇಕು, ಕಂಪ್ಲೀಟ್ ಅವರೇ ನೋಡ್ಕೋತಾರೆ. ಬಟ್ ನಿಮಗೆ ಆ ವಿಚಾರ ಗೊತ್ತಿರಬೇಕು, ಆ ಮಾಡ್ತಿರೋ ಪ್ರೋಸೆಸ್ ಕರೆಕ್ಟ್ ಇದೆಯೋ ಇಲ್ವೋ ಅನ್ನೋಕ್ಕೆ.
ಈಗ ನಂದು ಭಾಳ ಚಿಕ್ಕದು ಮನೆ ಇದೆ ಅಥವಾ ನಂದು ದೊಡ್ಡ ಮನೆ ಇದೆ ಅಂತ ಅನ್ನೋರು ಸಹ ಅಳವಡಿಕೆ ಮಾಡ್ಕೊಳ್ಬೋದಲ್ವಾ?
ಖಂಡಿತವಾಗಿ ಮಾಡ್ಕೋಬೋದು. ಚಿಕ್ಕ ಮನೆನಾದ್ರೂ ಸರಿ, ದೊಡ್ಡ ಮನೆನಾದ್ರೂ ಸರಿ, ನಿಮ್ಮ ಮನೆಗೆ ಎಷ್ಟು ವಿದ್ಯುತ್ ಬೇಕು ಅನ್ನೋದು ಡಿಸೈಡ್ ಆಗಿರುತ್ತೆ, ಅದ್ರ ಮೇಲೆ ಅವ್ರು ಬಂದು ಹಾಕೊಡ್ತಾರೆ. ಅದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ಮನೆ ಕಟ್ಟಬೇಕಾದ್ರೆ ನಿಮ್ಗೆ ಎನರ್ಜಿ ಮೀಟರ್ ಕನೆಕ್ಷನ್ ಬೇಕು ಅಂತ ಹೇಳ್ತಾರೆ. ಮೀಟರ್ ಕನೆಕ್ಷನ್ ಅಂತ ಅಂದರೆ ನಿಮಗೆ ಎಲ್ಲ ಅಪ್ಲಯನ್ಸಸ್ನೆಲ್ಲ ನೀವು ಉಪಯೋಗಿಸ್ಕೋಬೋದು. ಅದಿಲ್ಲ ಅಂದರೆ ನೀವು ಯಾವುದನ್ನು ಉಪಯೋಗಿಸೋಕ್ಕಾಗಲ್ಲ. ಅದನ್ನು ಹೆಂಗೆ ಡಿಸೈಡ್ ಮಾಡ್ತಾರೆ ಅಂದರೆ, ನಿಮ್ಮ ಮನೆ 1 ರೂಮ, 2 ರೂಮ, 3 ರೂಮ, 4 ರೂಮ ಅನ್ನೋದ್ರ ಮೇಲೆ ಅವ್ರು ಡಿಸೈಡ್ ಮಾಡ್ತಾರೆ. ಈಗ ನಾನು ಒಂದು ಉದಾಹರಣೆ ಹೇಳೋದು, ಈಗ ಯಾವುದೋ ಒಂದು ಮನೆ ಒಂದು 3ರಿಂದ 4 ರೂಮ್ ಇದೆ, ಅವ್ರ ಮನೆಗೆ ಒಂದು ಸ್ಯಾಂಕ್ಷನ್ ಲೋಡ್ ಅಂತ ಅವರೇ ಎಲೆಕ್ಟ್ರಿಸಿಟಿ ಬೋರ್ಡ್ ಅವರೇ ಕೊಡ್ತಾರೆ ನೋಡ್ಕೊಂಡು ಇವ್ರಿಗೆ ಎಷ್ಟು ಬೇಕು ಅಂತ. ಎಲೆಕ್ಟ್ರಿಷಿಯನ್ ಓಡಾಡಿ ಎಲ್ಲ ಮಾಡ್ಸಿರ್ತಾರೆ. ಅದನ್ನ ಮನೆ ಕಟ್ಟಬೇಕಾದ್ರೆ ಅದು ನಡೆದಿರುತ್ತೆ. ಇದು ಒಂದ್ ಮನೆ, ಆ ಮನೆಗೆ ಒಂದು 4 ಕಿಲೋ ವ್ಯಾಟ್ ಅಂದ್ರೆ ಬೇಕಾಗಿರೋ ಒಂದು ಸ್ಯಾಂಕ್ಷನ್ ಲೋಡ್ ಅವ್ರು ಕೊಟ್ಟಿರ್ತಾರೆ. ಅದನ್ನು ಉದಾಹರಣೆ ಇಟ್ಕೊಂಡು ಎಷ್ಟು ಪ್ಯಾನಲ್ ಬೇಕು, ಜಾಗ ಎಷ್ಟು ಬೇಕು, ಸೊ ಎಷ್ಟು ದುಡ್ಡು ಖರ್ಚಾಗುತ್ತೆ, ಸಬ್ಸಿಡಿ ಎಷ್ಟು ಸಿಗುತ್ತೆ, ಆ ವಿಚಾರ ನಾನು ಹೇಳ್ತೀನಿ.
ಹೇಳಿ, ಈಗ ಕನಿಷ್ಠ ಅಂದರೆ ಎಷ್ಟು ಹಣವನ್ನು ಹೂಡ್ಬೋದು ಬೇಕಾಗ್ತದೆ, ಗರಿಷ್ಠ ಎಲ್ಲಿವರೆಗೂ ನಾವು ವೆಚ್ಚ ಮಾಡಿ ಅಳವಡಿಕೆ ಮಾಡ್ಕೊಳ್ಬೋದು, ಪ್ರತಿಯೊಬ್ಬರು ಈ ಒಂದು ವ್ಯವಸ್ಥೆಯ ಪ್ರಯೋಜನವನ್ನು ಮಾಡ್ಕೊಳ್ಬೋದು?
ಪ್ರತಿಯೊಬ್ಬರೂ ಮಾಡ್ಕೋಬೋದು. ಮಾಡಿಕೊಂಡ್ರೆ ಖಂಡಿತ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ.
ಯಾವ ಥರ ಇದೆ ಅಂದರೆ, ವಿದ್ಯುತ್ ಬಿಲ್ ಅಲ್ಲಿ ತುಂಬ ಹಣನ ಉಳಿತಾಯ ಮಾಡ್ಬೋದು. ಸರಾಸರಿ ನೀವು ತಿಂಗಳಲ್ಲಿ ಅಕಸ್ಮಾತ್ ನಿಮ್ದು ಕರೆಂಟ್ ಬಿಲ್ ಏನಾದ್ರೂ 1500 ರೂಪಾಯಿ ಏನಾದ್ರು ಬಂದರೆ ನೀವು 300 ರೂಪಾಯಿ 400 ರೂಪಾಯಿ ಕಟ್ಬೋದು ತಿಂಗಳ. ಸೊ ಸರಾಸರಿ ನಿಮ್ಗೊಂದು 1000 ರೂಪಾಯಿ ಉಳಿದ್ರೆ ವರ್ಷಕ್ಕೆ 12,000ದಿಂದ 14,000 ರೂಪಾಯಿ ದುಡ್ಡು ಉಳಿಯುತ್ತೆ. ಸೊ ಇದು ಅಲ್ಲದೆ ನಾವು ಪರಿಸರ ಹಾನಿ ಆಗೋದನ್ನ ತಪ್ಪಿಸ್ಬೋದು. ಈಗ ನಿಮ್ಮ ಮನೆಗಳಿಗೆ ಕರೆಂಟ್ ಎಲ್ಲಿಂದ ಬರುತ್ತೆ? ಮನೆ ಮೇಲೆ ಉತ್ಪಾದನೆ ಆಗಲ್ಲ ಅದು. ಅದು ಆಗೋದು ಎಲ್ಲೋ ಬೇರೆ ಸ್ಥಳದಲ್ಲಿ, ಶಿವಮೊಗ್ಗದಲ್ಲೋ ರಾಯಚೂರಲ್ಲೋ ಉತ್ಪಾದನೆ ಆಗುತ್ತೆ. ಅದು ಹೆಂಗೆ ಉತ್ಪಾದನೆ ಆಗುತ್ತೆ? ಅದು ಉತ್ಪಾದನೆ ಆಗೋದು ರಾಯಚೂರಲ್ಲಿ ಇದ್ಲಿಂದ. ಅದನ್ನು ಸುಡ್ತಾರೆ. ಅದು ಸುಟ್ಟಾಗ ಏನಾಗುತ್ತೆ, ಸಾಕಷ್ಟು ಹಾನಿಕಾರಕ ಕೆಮಿಕಲ್ಲು ಎನ್ವಿರಾನ್ಮೆಂಟಿಗೆ ರಿಲೀಸ್ ಆಗುತ್ತೆ ಅದು. ಸೊ ಅವಾಗ ಏನಾಗುತ್ತೆ, it will ಪರಿಸರ ಹಾನಿ ಮಾಡುತ್ತೆ ಮತ್ತು ಆರೋಗ್ಯನೂ ಸಹಿತ ಹಾಳಾಗುತ್ತೆ. ಸೊ ಅದು ಕಾರ್ಬನ್ ಎಮಿಷನ್ ಆಗುತ್ತೆ, ಇಂಗಾಲ ಅದು ಎಮಿಷನ್ ಆಗುತ್ತೆ. ಸೊ ಅದು ಆಗಬಾರ್ದು ಅನ್ನೋದಾದರೆ ಇವಾಗ ಏನು ಮಾಡ್ತಿದ್ದಾರೆ, ಪ್ರಮೋಟ್ ಮಾಡ್ತಿದ್ದಾರೆ ಕ್ಲೀನ್ ಎನರ್ಜಿ ಅನ್ನೋದನ್ನ ಒಂದು ಇಂಪಾರ್ಟೆಂಟ್ ಕೊಡ್ತಿದ್ದಾರೆ. ಕ್ಲೀನ್ ಎನರ್ಜಿನ ಉಪಯೋಗಿಸ್ಬೇಕು ಅಂದರೆ ನಮ್ಮ ನಮ್ಮ ಮನೆಗಳಲ್ಲಿ ಸೋಲಾರ್ ಸೌರಶಕ್ತಿಯನ್ನು ಉಪಯೋಗಿಸಿ ಯಾಕೆ ವಿದ್ಯುತ್ ಉತ್ಪಾದನೆ ಮಾಡಬಾರ್ದು? ರಾಯಚೂರಲ್ಲಿ ಉತ್ಪಾದನೆ ಆಗಿರೋ ನಮ್ಮನೆ ತನಕ ಬರೋದನ್ನು ಕಡಿಮೆ ಮಾಡಬೇಕು. ಸೊ ಎನ್ವಿರಾನ್ಮೆಂಟ್ ಎಫೆಕ್ಟ್ನ ನಾವು ಕಡಿಮೆ ಮಾಡಬೇಕು, ತೊಂದರೆ ಆಗೋದು ಹಾನಿ ಆಗೋದನ್ನ ಕಡಿಮೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದನ್ನು ಎನ್ಕರೇಜ್ ಮಾಡ್ತಿದ್ದಾರೆ.
ಹೌದು ಹೌದು, ನಿಜ. ವರ್ಷ ವರ್ಷಕ್ಕೂ ವಿದ್ಯುತ್ ಶುಲ್ಕ ಹೆಚ್ಚಿಗೆ ಆಗ್ತಾ ಇದೆ, ಇನ್ನೂ ಅನಾಹುತಗಳಾಗ್ತದವೆ. ಬೇರೆ ಬೇರೆ ವಿಚಾರಗಳನ್ನು ಗಮನಿಸಿಕೊಂಡ್ರೆ ಸೌರಶಕ್ತಿ ಬಳಕೆ ಇವತ್ತು ತುಂಬ ಅಗತ್ಯವಾಗಿದೆ, ಅನುಕೂಲನೂ ಇದೆ. ಈಗ ಎಷ್ಟು ವೆಚ್ಚ ಆಗ್ಬೋದು ಅಂತ ಹೇಳ್ತೀರಿ?
ಹೇಳ್ತೀನಿ.
ಸಾಮಾನ್ಯ ವ್ಯಕ್ತಿಗಳು ಸಹ ಇದರ ಪ್ರಯೋಜನವನ್ನು ಮಾಡ್ಕೊಳ್ಬೋದಾ, ಇಲ್ಲ ವಿಪರೀತ ಖರ್ಚಾಗುತ್ತೆ ಅನ್ನೋ ಥರ ಎಷ್ಟೋ ಜನ ಯೋಚನೆ ಮಾಡಿಕೊಂಡು ಕೈ ಹಾಕಿಲ್ಲ?
ಹೌದು, ಅದು ನಿಜ, ಅದು ನಿಜ. ಈಗ ನಾನು ಒಂದು ಉದಾಹರಣೆ ತಗೋತೀನಿ. 3-4 ರೂಮ್ ಇರೋವಂಥ ಮನೆ, ಅವರಿಗೆ ಸ್ಯಾಂಕ್ಷನ್ ಲೋಡ್ ನಾನು ಅವಾಗಲೇ ಹೇಳ್ದಂಗೆ ಅದು ನಾವು ಮನೆ ಕಟ್ಟಬೇಕಾದ್ರೆ ಮೀಟರ್ ಕನೆಕ್ಷನ್ ಕೊಟ್ಟಾಗ್ಲೇ ಕೊಟ್ಬಿಟ್ಟಿರ್ತಾರೆ. ಸೊ ಇದೊಂದು ಮನೆ, ಈ ಮನೆಗೆ 4 ಕಿಲೋ ವ್ಯಾಟ್ ಅಂದರೆ 4000 ವ್ಯಾಟ್, ಅದು ಸ್ಯಾಂಕ್ಷನ್ ಲೋಡು. ಅದನ್ನು ಉದಾಹರಣೆಗೆ ಇಟ್ಕೊಂಡು ಈಗ ನಮ್ಮ ಮನೆಗೆ ಎಷ್ಟು ಬೇಕು, ಎಷ್ಟು ದುಡ್ಡು ಖರ್ಚಾಗುತ್ತೆ ಆ ಮನೆಗೆ ಅಂತ ಹೇಳ್ತೀನಿ. ಇವಾಗ ನಾನು ನಿಮ್ಗೆ ಹೇಳ್ದಂಗೆ ಸೋಲಾರ್ ಪ್ಯಾನಲ್ಲು ಮಾಡಿ ಮೇಲೆ ಹಾಕ್ತೀವಿ, ಇಲ್ಲ ಚಾವಣಿ ಮೇಲೆ ಹಾಕ್ತೀವಿ. ಹಿಂಗೆ ನೀರು ಕಾಯ್ಸೋಕ್ಕೆ ಒಂದು ಪ್ಯಾನಲ್ ಅಂತ ಇರುತ್ತೆ ಅಲ್ವಾ, ಮಾಡಿ ಮೇಲೆ ನಾವು ಇಟ್ಟಿರ್ತೀವಿ ನೀರು ಕಾಯ್ಸೋಕ್ಕೆ ಅಂತ. ಅದೇ ಥರ ವಿದ್ಯುತ್ ಉತ್ಪಾದನೆಗೂ ಪ್ಯಾನಲ್ ಹಾಕ್ತೀವಿ. ಆ ಪ್ಯಾನಲ್ಲು ಎಷ್ಟು ಅಗಲ ಎಷ್ಟು ಉದ್ದ ಇರುತ್ತೆ ಅಂದರೆ 3 ಅಡಿ ಅಗಲ 6 ಅಡಿ ಉದ್ದ ಇರುತ್ತೆ. ಅದು ಒಂದು ಪ್ಯಾನಲ್ಲು 550ರಿಂದ 585 ವ್ಯಾಟ್ಸ್ ಅಷ್ಟು ಉತ್ಪಾದನೆ ಮಾಡುತ್ತೆ ವಿದ್ಯುತ್. ಒಂದು ಪ್ಯಾನಲಿಂದ ಇಷ್ಟು ವಿದ್ಯುತ್ ಉತ್ಪಾದನೆ ಆಗಬೇಕು ಅಂದರೆ ನಮ್ಮ ಮನೆಗೆ ಎಷ್ಟು ಬೇಕು ಅದು ಡಿಸೈಡ್ ಆಗೋದು ನಾನು ಸ್ಯಾಂಕ್ಷನ್ ಲೋಡ್ ಅಂತ ಹೇಳಿದ್ನಲ್ಲ, ಅದ್ರ ಮೇಲೆ ಡಿಸೈಡ್ ಆಗುತ್ತೆ.
ಈಗ 4000 ವ್ಯಾಟ್ ಬೇಕು ಅಥವಾ 4 ಕಿಲೋ ವ್ಯಾಟ್ ಬೇಕು. ನಮ್ಮ ಮನೆ ಅಷ್ಟು ದೊಡ್ಡದಿದೆ, ಸುಮಾರು ACಗಳು ಯೂಸ್ ಮಾಡ್ತೀವಿ, ಫ್ರಿಡ್ಜ್ ಯೂಸ್ ಮಾಡ್ತೀವಿ, TV use ಮಾಡ್ತೀವಿ, ಮತ್ತೊಂದು ಮಗದೊಂದು ಸುಮಾರು ಅಪ್ಲಯನ್ಸಸ್ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಆ 4000 ಕಿಲೋ ವ್ಯಾಟ್ನ ಅವ್ರು ತೊಗೊಂಡಿದ್ದಾರೆ ಅವರು. ಹಂಗಿದ್ಮೇಲೆ ಸೋಲಾರ್ದು ಎಷ್ಟು ಉತ್ಪಾದನೆ ಮಾಡಬೇಕು? ಸೊ ಸೋಲಾರ್ದು ಯಾವತ್ತು 4000 ಕಿಲೋ ವ್ಯಾಟ್ಗಿಂತ ಕಡಿಮೆ ಉತ್ಪಾದನೆ ಮಾಡಿಸ್ಕೋಬೇಕು. ಅದಕ್ಕೆ ಬೇಕಾಗಿರೋ ಥರ ಇನ್ಸ್ಟಾಲೇಷನ್ನ ಮಾಡಿಕೊಡ್ತಾರೆ. ಇದು ಸ್ಯಾಂಕ್ಷನ್ ಲೋಡ್ 4000 ವ್ಯಾಟ್ ಇದೆ. ಸೌರಶಕ್ತಿ ಉಪಯೋಗಿಸಿ ಏನು ವಿದ್ಯುತ್ ಉತ್ಪಾದನೆ ಮಾಡಬೇಕು ಅದು ಸರಾಸರಿ 3000 ವ್ಯಾಟ್ ಅಷ್ಟು ನಾನು ಇನ್ಸ್ಟಾಲ್ ಮಾಡ್ಕೋಬೇಕು.
ಓಹೋ.
ಹಾಗಿದ್ಮೇಲೆ ನನಗೆ ಎಷ್ಟು ಪ್ಯಾನಲ್ ಬೇಕು? ಒಂದು ಪ್ಯಾನಲಲ್ಲಿ ನನಗೆ ಸಿಗೋದು ಬರೀ 550ರಿಂದ 585. ಸೊ ನನಗಿಷ್ಟು 3000 ವ್ಯಾಟ್ ಅಷ್ಟು ಬೇಕು ಅಂತಂದರೆ 5 ಪ್ಯಾನಲ್ ಬೇಕು. ಸೊ 5 ಪ್ಯಾನಲ್ಗೆ ಜಾಗ ಎಷ್ಟು ತಗೊಳುತ್ತೆ ಅಂದರೆ ಒಂದು ರೂಮ್ ಅಷ್ಟು ಜಾಗ ತಗೊಳುತ್ತೆ. 10 by 10 ಒಂದು ರೂಮು, 10 ಅಡಿ ಅಗಲ 10 ಅಡಿ ಉದ್ದ ಇರೋ ಅಂಥ ರೂಮ್ ಏನಿದೆ ಅಷ್ಟಗಲ ಜಾಗ ತಗೊಳುತ್ತೆ. ಅದಕ್ಕೆ 5 ಪ್ಯಾನಲ್ ಹಾಕ್ತಾರೆ ಅವರು. ಯಾವುದಕ್ಕೆ? 3ರಿಂದ 4 ರೂಮ್ ಇರೋ ಅಂಥ ಮನೆಗೆ, ಆ ಮನೆಗೆ 4000 ಕಿಲೋ ವ್ಯಾಟ್ ಸ್ಯಾಂಕ್ಷನ್ ಲೋಡ್ ಆಗಿರೋದು, ಸೋಲಾರ್ ಉತ್ಪಾದನೆ 3000 ವ್ಯಾಟ್ ಅಷ್ಟು ಆಗ್ತಾ ಇರುತ್ತೆ. ಸೊ ಅದಕ್ಕೆ ಬೇಕಾಗಿರೋದು 5 ಪ್ಯಾನಲು, ಮನೆ ರೂಮ್ ಅಗಲ ನನಗೆ 10 by 10 ಅಷ್ಟು ಜಾಗ ಇದ್ರೆ ಸಾಕು ಮಾಡಿ ಮೇಲೆ. ಅದಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೆ? 2,10,000 ದುಡ್ಡು ಖರ್ಚಾಗುತ್ತೆ ಸರಾಸರಿ. ಅದರಲ್ಲಿ ಸರ್ಕಾರದವರು ಸಬ್ಸಿಡಿ ಕೊಡ್ತಾರೆ. ಸಬ್ಸಿಡಿ ಹೆಂಗೆ ಕೊಡ್ತಾರೆ? ಅವರು ಸ್ಲ್ಯಾಬ್ ಮಾಡ್ಕೊಂಡಿದ್ದಾರೆ. ನೀವು 1 ಕಿಲೋ ವ್ಯಾಟ್ ಅಂದರೆ 1000 ವ್ಯಾಟ್ ಇದ್ದರೆ 30,000 ರೂಪಾಯಿ ಸಬ್ಸಿಡಿ. ಅದ್ರ ಮೇಲೆ 1000 ವ್ಯಾಟ್ ಜಾಸ್ತಿ ಉತ್ಪಾದನೆ ಮಾಡಿಸ್ತೀರಾ ಅಂದರೆ ನಿಮ್ಮ ಸೋಲಾರ್ ಯೂಸ್ ಮಾಡ್ಕೊಂಡು ಅಂದರೆ 18,000 ಎಕ್ಸ್ಟ್ರಾ. ಮತ್ತು 3000 ವ್ಯಾಟ್ವರೆಗೂ ಮಾಡ್ತೀರಾ ಉತ್ಪಾದನೆ ಅಂತಂದರೆ ಇನ್ನೊಂದು 18,000 ಎಕ್ಸ್ಟ್ರಾ ಸಬ್ಸಿಡಿ ಕೊಡ್ತಾರೆ. ಸೊ ಅದೆಲ್ಲ ಸೇರಿಸಿದ್ರೆ 66,000 ಸಬ್ಸಿಡಿ ಸಿಗುತ್ತೆ 3000 ವ್ಯಾಟ್ವರೆಗೂ. 3000 ಇಂದ ಮೇಲ್ಪಟ್ಟು ನೀವು ಉತ್ಪಾದನೆ ಮಾಡ್ತೀರಾ ಅಂದರೆ 78,000 ಸಬ್ಸಿಡಿ ಕೊಡ್ತಾರೆ. ಆ ಸಬ್ಸಿಡಿ ಸಿಗೋದು ನಿಮ್ಗೆ ಆ ತಕ್ಷಣ ಸಿಗೋದಿಲ್ಲ. ಇನ್ಸ್ಟಾಲೇಷನ್ ಆಗಿ ಆಮೇಲೆ ಅಲ್ಲಿ ಉತ್ಪಾದನೆ ಆಗ್ತಿದೆ ಅಂತ ಗೊತ್ತಾಗಿ ಬಿಲ್ಲಿಂಗ್ ಪೀರಿಯಡ್ ಆಗೋ ಮುಂದೆ ನಿಮಗೆ ಸಬ್ಸಿಡಿ ನಿಮ್ಮ ಅಕೌಂಟಿಗೆ ಬರುತ್ತೆ. 2,10,000ದಲ್ಲಿ 78,000 ಕಳೆದ್ರೆ 1,32,000 ರೂಪಾಯಿ ನಿಮಗೆ ಖರ್ಚಾಗಿರುತ್ತೆ ನಿಮ್ಮ ಕೈಯಿಂದ. ಸೊ ಸಬ್ಸಿಡಿ ಕೊನೆಯಲ್ಲಿ ನಿಮಗೆ ಸಿಗೋದು.
ಸರಿ ಸರಿ.
ಓಕೆ, ಹಂಗಿದ್ಮೇಲೆ ನಿಮ್ಗೆ ಎಷ್ಟು ಉಳಿತಾಯ ಆಗುತ್ತೆ ತಿಂಗಳ ತಿಂಗಳ ಇದರಿಂದ ಅಂತ ಹೇಳ್ತೀನಿ. ಈಗ ಒಂದು ಮನೆ ಅವರಿಗೆ ಒಂದು ತಿಂಗಳಲ್ಲಿ ಅದು ಬಿಲ್ ನಾವೇ ನೋಡಿದ್ದೀವಿ, ಆ ಮನೇಲಿ 260 ಯೂನಿಟ್ ಅಷ್ಟು ಉಪಯೋಗಿಸ್ಕೊಂಡಿದ್ದಾರೆ, ವಿದ್ಯುತ್ನ ಬಳಸಿದ್ದಾರೆ. ಸೋಲಾರಿಂದ ಉತ್ಪಾದನೆ ಆಗ್ತಿರೋದು 300 ಯೂನಿಟ್. ಸೊ 260 ಯೂನಿಟ್ ಅವರು ಬಳಸಿರೋದು ಎಲ್ಲಿಂದ? ನಾವು ಏನು ವೈರ್ ಕನೆಕ್ಷನ್ ಇಂದ ತಗೊಂಡಿರ್ತೀವಲ್ಲ, ಆಚೆ ಕಡೆ ಇರೋ ವೈರಿಂದ, ಅದು ಗ್ರಿಡ್ ಇಂದ ತಗೊಂಡಿರ್ತೀವಲ್ಲ, ಅದು 260 ಯೂನಿಟ್ ಅವ್ರು ಬಳಸಿದ್ದಾರೆ. ಸೋಲಾರಿಂದ ಜನರೇಟ್ ಆಗ್ತಿರೋದು 300 ಯೂನಿಟ್.
ಸೊ ಅಲ್ಲಿಗೆ ಅವ್ರಿಗೆ ಉಳಿದಿದ್ದು ಎಷ್ಟು? 300 ಮೈನಸ್ 260, 40 ಯೂನಿಟ್ ಅವ್ರಿಗೆ ಉಳೀತು. ಆ 40 ಯೂನಿಟ್ದು ಇವಾಗ ಅವರು ಮಾರ್ಬೋದು ಅದನ್ನು ಗ್ರಿಡ್ಗೆ. ಸೊ ಮಾರಿದ ಮೇಲೆ ಎಷ್ಟು ದುಡ್ಡು ಕೊಡ್ತಾರೆ ಅವರಿಗೆ? ಯಾರು ಮಾರ್ತಾರಲ್ಲ ಅವ್ರನ್ನ ಕನ್ಸ್ಯೂಮರ್ ಅಂತ ಕರೀತಾರೆ. ಕನ್ಸ್ಯೂಮರ್ಗೆ ಎಷ್ಟು ದುಡ್ಡು ಬರುತ್ತೆ? ಅವ್ರು ಒಂದು ಯೂನಿಟ್ನ ಡಿಸೈಡ್ ಮಾಡ್ತಾರೆ. ಸೊ ಇಷ್ಟು ದುಡ್ಡು ಇರಬೇಕು, ಇಷ್ಟು ದುಡ್ಡು ಕೊಡಬೇಕು ಅಂತ. ಒಂದು ಯೂನಿಟಿಗೆ ನೀವು ಸಬ್ಸಿಡಿ ತಗೊಂಡ್ರೆ ₹2.43 ಕೊಡ್ತಾರೆ. ನೀವು ಸಬ್ಸಿಡಿ ತಗೊಂಡಿಲ್ಲ ಅಂದರೆ ₹3.79. ಇದು ಚೇಂಜ್ ಆಗುತ್ತೆ. ಇದನ್ನು ಯಾರು ಡಿಸೈಡ್ ಮಾಡ್ತಾರೆ ಅಂದರೆ Karnataka Electricity Regulation Commission Board ಅಂತ ಇದೆ. ಸೊ ಅವರು ಅದನ್ನು ಡಿಸೈಡ್ ಮಾಡ್ತಾರೆ. ಸೊ ಇವಾಗ ನಾನು ಹೇಳಿದ್ದು ಸರಾಸರಿ ಸಬ್ಸಿಡಿ ತಗೊಂಡ್ರೆ ₹2.43, ಸಬ್ಸಿಡಿ ಇಲ್ಲ ಅಂದರೆ ₹3.79. ಇವಾಗ ನೀವು ಉಳಿಸಿರೋದು ಎಷ್ಟು? 40 ಯೂನಿಟ್. 40 ಇಂಟು ₹2.43 ಮಾಡಿದ್ರೆ ₹97.20 ಆಗುತ್ತೆ ಅವ್ರಿಗೆ, ಉಳಿತಾಯ ಆಗುತ್ತೆ. ಅಷ್ಟು ದುಡ್ಡು ಅವ್ರಿಗೆ ಸಿಗುತ್ತೆ. ಇದು ಡೈರೆಕ್ಟಾಗಿ ನಿಮ್ಗೆ ಅಕೌಂಟ್ಗೆ ಹಾಕಲ್ಲ ಅವರು. ಇದನ್ನ ಏನು ಮಾಡ್ತಾರೆ, ನೀವು ವಿದ್ಯುತ್ ಉಪಯೋಗಿಸಿ ಉಪಯೋಗಿಸದೇ ಇರಲಿ ಮಿನಿಮಮ್ ಚಾರ್ಜ್ ಅಂತ ಕಟ್ಟಲೇಬೇಕು. ಅದನ್ನ ನಾವು ಫಿಕ್ಸೆಡ್ ಚಾರ್ಜಸ್ ಅಂತ ಕರಿತೀವಿ. ಆ ಫಿಕ್ಸೆಡ್ ಚಾರ್ಜಸ್ಸು ನಿಮ್ದು ಎಷ್ಟು ಸ್ಯಾಂಕ್ಷನ್ ಲೋಡ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 4000 ವ್ಯಾಟಿಗೆ ಫಿಕ್ಸೆಡ್ ಚಾರ್ಜು 480 ರೂಪಾಯಿ. 480 ರೂಪಾಯಿ ಫಿಕ್ಸೆಡ್ ಚಾರ್ಜಲ್ಲಿ ಈ 97 ರೂಪಾಯಿ 20 ಪೈಸೆ ಕಳಿಬೇಕು. ಕಳೆದು ಎಷ್ಟು ಉಳಿಯುತ್ತೆ? 382 ರೂಪಾಯಿ ನೀವು ಕಟ್ಟಬೇಕು ತಿಂಗಳು. ಈಗ ನಾನು ಯಾವ್ದು ಮನೆ ಉದಾಹರಣೆ ತೊಗೊಂಡಿದ್ದೀನಿ, ಅವರಿಗೆ ಮುಂಚೆ ತಿಂಗಳಿಗೆ 1500 ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇತ್ತು. ಈ 1500 ರೂಪಾಯಿಲಿ 382 ಕಳೆದ್ರೆ ಅವ್ರಿಗೆ ಉಳಿಯೋದು 1117 ರೂಪಾಯಿ. ಅಷ್ಟು ಉಳಿತಾಯ ಮಾಡ್ತಾರೆ ತಿಂಗಳ. ಸೊ ವರ್ಷಕ್ಕೆಷ್ಟು? 12,000ದಿಂದ 14,000 ರೂಪಾಯಿ ಉಳಿತಾಯ ಆಗುತ್ತೆ. ಇವಾಗ ಇದನ್ನ ನಾವೇನು ಟೋಟಲಾಗಿ ಖರ್ಚು ಮಾಡಿ ಇನ್ಸ್ಟಾಲ್ ಮಾಡಿರ್ತೀವಿ 1,32,000 ಕೊಟ್ಟು, ಇದು 20ರಿಂದ 25 ವರ್ಷ ಬಳಕೆ ಆಗುತ್ತೆ. ಸೊ ಹಂಗಿದ್ದು 25 ವರ್ಷ ನಾವು ಲಾಂಗ್ ರನ್ಗೆ ಹೋದಾಗ ತುಂಬಾ ಉಳಿತಾಯ ಆಗುತ್ತೆ. ಸೊ ಹಾಗಾಗಿ ಪ್ರತಿ ಒಬ್ಬರೂ ಇದ್ರ ಬಗ್ಗೆ ಆಲೋಚನೆ ಮಾಡಿ ದಯವಿಟ್ಟು ಇದನ್ನು ನಿಮ್ಮ ಮನೆಗಳಿಗೆ ಹಾಕಿಸ್ಕೊಳ್ಳಿ. ಉಳಿತಾಯ ಆಗೋದ್ರ ಜೊತೆಗೆ ಪರಿಸರ ಹಾನಿನೂ ನಾವು ತಪ್ಪಿಸ್ತೀವಿ.
ಕೇಳುಗರೆ, MCE TantraSudha ಕಾರ್ಯಕ್ರಮವನ್ನು ಆಲಿಸಿದ್ರಿ. ಇಲ್ಲಿವರೆಗೂ ಈ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡಿದವರು
ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ವಿದ್ಯುತ್ ಸಂಪರ್ಕನೇ ಪಡೆದುಕೊಂಡಿಲ್ಲ, ನಮಗೆ ಬೇಕಾಗಿಲ್ಲ. ಬರೀ ಸೌರಶಕ್ತಿಯಿಂದನೇ ನಾವು ದೀಪ, ಫ್ರಿಜ್ಜು, TV, mixie ಎಲ್ಲದನ್ನು ಬಳಸ್ಕೊಳ್ಬೋದು ಅನ್ನೋ ಥರ ಆಲೋಚನೆಯಿಂದನೂ ನಾವು ಇದನ್ನು ಅಳವಡಿಕೆ ಮಾಡ್ಕೊಳ್ಬೋದಲ್ವಾ?
ಖಂಡಿತ ಮಾಡ್ಬೋದು ಸರ್. ಇವಾಗ ನಾನು ಹೇಳಿದ್ದು ಆನ್ ಗ್ರಿಡ್. ಇನ್ನೊಂದು ನೀವು ಕೇಳಿದ್ರಲ್ಲ, ಅದಕ್ಕೆ ಆಫ್ ಗ್ರಿಡ್ ಅಂತ ಹೇಳ್ತಾರೆ. ಅಂದ್ರೆ ಗ್ರಿಡ್ ಕನೆಕ್ಷನ್ ಇರಲ್ಲ.
ಹೌದು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಂಡು.
ನಿಮ್ಮ ಮನೆ ಸಂಪೂರ್ಣ, ಹೌದು, ಸಂಪೂರ್ಣ ಹೌದು ಮಾಡ್ಕೋಬಹುದು. ಸೊ ಅದು ಸಹಿತ ಸಾಧ್ಯ ಇದೆ.
ಅದಕ್ಕೂ ಸಬ್ಸಿಡಿ ಸಿಗುತ್ತಾ?
ಅದಕ್ಕೆ ಸಬ್ಸಿಡಿ ಇಲ್ಲ ಸರ್. ಇದಕ್ಕೆ ಮಾತ್ರ ನೀವು ಗ್ರಿಡ್ ಕನೆಕ್ಟ್ ಮಾಡಿದ್ರೆ ಮಾತ್ರ ಸಬ್ಸಿಡಿ, ಇದಕ್ಕೆ ಸಬ್ಸಿಡಿ ಇಲ್ಲ ಸೊ ಮಾಡ್ಕೋಬಹುದು.
ಅಲ್ವಾ? ಹಾಸನ ಜಿಲ್ಲೆಯನ್ನು ಸೇರಿಕೊಂಡು ರಾಜ್ಯದಲ್ಲಿ ಮತ್ತಿನ್ನು ಬೇರೆ ಬೇರೆ ಕಡೆ ಏನು ಅಳವಡಿಕೆ ಮಾಡಿಕೊಂಡಿರೋ ವ್ಯಕ್ತಿಗಳ ಸಂಖ್ಯೆ ಎಷ್ಟಿರ್ಬೋದು ಅಂತ ಹೇಳ್ತೀರಿ?
ಕರ್ನಾಟಕದಲ್ಲಿ ಅರೌಂಡ್ 7,000ರಿಂದ 8,000 ಜನ ಅಷ್ಟೇ ಇದನ್ನು ಉಪಯೋಗಿಸಿರೋದು. ಹಾಸನದಲ್ಲಿ 50ರಿಂದ 100 ಮನೆಗಳಲ್ಲಿ ಇದನ್ನು ಉಪಯೋಗಿಸಿದ್ದಾರೆ.
ಹ್ಞೂ ಹ್ಞೂ
ಬೇರೆ ಬೇರೆ ಊರಲ್ಲಿ 100, 200, 300 ಹಾಗಿದೆ. ಮೈಸೂರಲ್ಲಿ ಅರೌಂಡ್ 500ರಿಂದ 600 ಜನ ಆ ಥರ ಇದೆ.
ಹೋ
ಬೆಂಗಳೂರು ಅರ್ಬನಲ್ಲಿ 3,000ದಿಂದ 4,000ದವರೆಗೂ ಇದೆ.
ಹ್ಞೂ ಹ್ಞೂ
ರೂರಲಲ್ಲಿ 1,000ದಿಂದ 2,000 ಮನೆಗಳಲ್ಲಿ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಏನು ಹೇಳೋದು ಅಂದರೆ, ದಯವಿಟ್ಟು ಇದನ್ನು ಆದಷ್ಟು ಉಪಯೋಗಿಸಿ, ಯೋಜನೆನ ನೀವು ಉಪಯೋಗನ ಪಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಇದನ್ನು ಪಡ್ಕೋಬೇಕಂದ್ರೆ ನೀವು ವೆಬ್ಸೈಟ್ನ ವಿಸಿಟ್ ಮಾಡಬೇಕು. ಸೊ ಆ ವೆಬ್ಸೈಟ್ ನಾನು ಅಲ್ಲೇ ನೋಂದಾಯಿಸ್ಬೋದು.
ಅಲ್ಲೇ ನೋಂದಾಯಿಸ್ಕೊಳ್ಬೋದಲ್ವಾ?
ಏನೇನು ಮಾಡ್ತಾರೆ ಅಂದರೆ ಅಲ್ಲಿ ಕಸ್ಟಮರ್ ರಿಜಿಸ್ಟ್ರೇಷನ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಹೌದು.
ನಮಗೆ ಗೊತ್ತಿದ್ರೆ ನಾವು ಮಾಡ್ಕೋಬೋದು, ಗೊತ್ತಿಲ್ಲ ಅಂದರೆ ನೀವು ಬೇಕಿದ್ರೆ ಯಾರನ್ನಾದ್ರೂ ಸಹಾಯ ಕೇಳ್ಬೋದು. ಯಾರನ್ನು ಕೇಳ್ಬೋದು?
ಹ್ಞೂ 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 ಹ್ಞೂ
ವಿಲೇಜ್ ಪಂಚಾಯತ್ ಕೇಳ್ಬೋದು, PDO ಅವ್ರನ್ನ ಕೇಳ್ಬೋದು, ಇಲ್ಲ ನೀವು ಎಲ್ಲಿ ಕರೆಂಟ್ ಬಿಲ್ ಕಟ್ತೀರಲ್ಲ ಅವ್ರನ್ನ ಕೇಳ್ಬೋದು. ಅವ್ರು ನಿಮಗೆ ಗೈಡ್ ಮಾಡ್ತಾರೆ ಎಲ್ಲಿ ಹೋಗಬೇಕು, ಯಾರನ್ನು ಕೇಳಬೇಕು ಅಂತ.
ಓಹೋ ಹ್ಞೂ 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 ಓಹೋ ಹೋ
ಖಂಡಿತ ಸಾಧ್ಯ ಅದು. ರಿಜಿಸ್ಟ್ರೇಷನು ಅಲ್ಲೇ ಆಗುತ್ತೆ, ಅಪ್ಲಿಕೇಶನ್ ಸಬ್ಮಿಷನು ಆಗುತ್ತೆ. ಸಬ್ಮಿಷನ್ ಆದಾಗ ಪವರ್ ಪರ್ಚೇಸ್ ಅಗ್ರಿಮೆಂಟು ಆಗುತ್ತೆ.
ಓಹೋ
ಅಗ್ರಿಮೆಂಟ್ ಅಂದರೆ ಈಗ ನೀವು ಜಾಸ್ತಿ ಉತ್ಪಾದನೆ ಮಾಡ್ತೀರಾ, ಆ ಉತ್ಪಾದನೆಗೆ ನಾನು ಎಷ್ಟು ದುಡ್ಡು ಕೊಡ್ತೀನಿ ಅನ್ನೋದು ಅಗ್ರಿಮೆಂಟ್.
ಹ್ಞೂ ಹ್ಞೂ ಹ್ಞೂ
ಸೊ ಅಗ್ರಿಮೆಂಟ್ ಆಗುತ್ತೆ, ಅಧಿಕಾರಿಗಳು ಬಂದು ಚೆಕ್ ಮಾಡ್ತಾರೆ, ಓಕೆ ಇವ್ರ ಮನೇಲಿ ಇನ್ಸ್ಟಾಲೇಷನ್ ಮಾಡ್ಬೋದು, ಇಷ್ಟು ಲೋಡ್ ಇದೆ, ಜಾಗ ಇದೆ, ಅದನ್ನೆಲ್ಲ ಚೆಕ್ ಮಾಡಿ ನೆಕ್ಸ್ಟು ಅವರು ವೆಂಡರ್ಗೆ ಸೆಲೆಕ್ಷನ್ ಹೇಳ್ತಾರೆ.
ಹ್ಞೂ
ವೆಂಡರ್ ಅಂದರೆ ಯಾರು ನಮಗೆ ಈ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾರಲ್ಲ ಅವ್ರಿಗೆ ವೆಂಡರ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ವೆಂಡರ್ ಅವ್ರು ಬಂದು ನೋಡಿ ನಾವೇ ಸೆಲೆಕ್ಟ್ ಮಾಡ್ಬೋದು, ಅದು ನಮ್ಮ ಫ್ರೀಡಮ್, ಅದು ನಾವೇ ಸೆಲೆಕ್ಟ್ ಮಾಡಿ ಅವ್ರು ವೆಂಡರ್ ಬಂದು ಎಲ್ಲ ಇನ್ಸ್ಟಾಲೇಷನ್ ಎಲ್ಲ ಕಂಪ್ಲೀಟ್ ಮಾಡ್ತಾರೆ.
ಹಾಂ
ಕಂಪ್ಲೀಟ್ ಆದಮೇಲೆ ನೀವು ಕನ್ಸ್ಯೂಮರು ಯಾರು ಮನೆ ಮೇಲೆ ಇರ್ತಾರಲ್ಲ ಆ ಓನರು, ನಾವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಕಂಪ್ಲೀಷನ್ ಆಗಿದೆ ಅಂತ.
ಹ್ಞೂ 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 ಹ್ಞೂ
ಕಂಪ್ಲೀಷನ್ ಆದಮೇಲೆ ಮತ್ತೆ ಪುನಃ ಚೆಸ್ಕಾಮ್ ಅಧಿಕಾರಿಗಳೆಲ್ಲ ಬರ್ತಾರೆ. ಆ ಅಧಿಕಾರಿಗಳು ಬಂದು ಓಕೆ ಇದೆಲ್ಲ ಆಗಿದೆ, ಕಮಿಷನ್ ಮಾಡ್ಬೋದು ಅಂತ ಕಮಿಷನ್ ಮಾಡ್ತಾರೆ.
ಹ್ಞೂ
ಕಮಿಷನ್ ಎಲ್ಲ ಆದಮೇಲೆ ನೀವು ಕಂಪ್ಲೀಷನ್ ರಿಪೋರ್ಟ್ನ ಅಪ್ಲೋಡ್ ಮಾಡಬೇಕು.
ಹ್ಞೂ
ಅದಾದಮೇಲೆ ನಿಮಗೆ ಸಬ್ಸಿಡಿ ರಿಕ್ವೆಸ್ಟ್ನ ಕಳಿಸ್ಬೇಕು, ನಿಮಗೆ ಸಬ್ಸಿಡಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಇದು ಪ್ರೋಸೆಸ್.
ಹ್ಞೂ
ಇದೆಲ್ಲ ಸರಾಸರಿ 3 ತಿಂಗಳಿಂದ 6 ತಿಂಗಳಾಗುತ್ತೆ.
ಈಗಂತೂ ಕೆಲವಾರು ಕಡೆ ಮನೆ ಮೇಲ್ಗಡೆ ಮಳೆ ಹೆಚ್ಚು ಬಂದಾಗ ಸೋರ್ದಂಗೆ ಅಥವಾ ಮನೆ ಹಾಳಾಗ್ದಂಗೆ ಶೀಟ್ಗಳನ್ನು ಹಾಕುವ ಚಿತ್ರಣವನ್ನು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹೌದು
ಇದನ್ನು ಆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಆಗ್ತದಾ ಅಥವಾ ಹೇಗೆ ಅಂತ ಅಂದ್ಕೊಂಡು ನಿಮ್ಮ ಚಿಂತನೆ?
ಹೌದು, ಮಾಡ್ಬೋದು.
ಹ್ಞೂ ಹ್ಞೂ
ಆ ಶೀಟ್ ಮೇಲೂ ಹಾಕ್ಬೋದು ನಾವು.
ಹ್ಞೂ ಹ್ಞೂ
ಇದನ್ನೇ ಸೂರಾಗಿ ಮಾಡ್ಕೊಳ್ಳೋಕೆ ಕಷ್ಟ ಅದು.
ಓಹೋ,
ಇನ್ನು ಆ ನಿಟ್ಟಿನಲ್ಲಿ ಇನ್ನೂ ಬೆಳಿಬೇಕು.
ತಂತ್ರಜ್ಞಾನ ಬೆಳಿಬೇಕು, ಅದಾದರೆ ಇನ್ನೂ ಅನುಕೂಲ ಆಗ್ತದೆ.
ಸೊ ಅನುಕೂಲ ಆಗುತ್ತೆ ಖಂಡಿತ.
ಕಬ್ಬಿಣದ ಅಥವಾ ಬೇರೆ ಶೀಟ್ಗಳನ್ನು ಹಾಕೋ ಬದಲಾಗಿ ಇದನ್ನು ಹಾಕ್ಕೊಂಡು ಈ ಕಡೆ ವಿದ್ಯುತ್ತು ಬಳಕೆನೂ ಆದಂಗೆ ಆಗುತ್ತೆ, ರಕ್ಷಣೆಯೂ ಆದಂಗೆ ಆಗುತ್ತೆ ಅಲ್ವಾ?
ಹ್ಞೂ ಉತ್ಪಾದನೆನ ಹೌದು ಹೌದು.
ಹೀಗೆ ನಮ್ಮ ಜೀವನದಲ್ಲಿ ನಾನಾ ರೀತಿಯ ಉದ್ದೇಶಗಳಿಗೆ ತಂತ್ರಜ್ಞಾನ ಸುಧಾರಣೆ ಆಗ್ತಾ ಇದೆ, ಜನಗಳ ಸಮೀಪಕ್ಕೆ ತಂತ್ರಜ್ಞಾನ ಬರ್ತಾ ಇದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಹಡಿಯ ಮೇಲೆ ಸೌರಶಕ್ತಿಯನ್ನು, ಅಂದರೆ ಸೂರ್ಯನ ಬಿಸಿಲನ್ನು ಉಪಯೋಗಿಸ್ಕೊಂಡು ಆ ಮೂಲಕ ವಿದ್ಯುತ್ತನ್ನು ನಮ್ಮ ಉದ್ದೇಶಕ್ಕೆ ಉಪಯೋಗಿಸ್ಕೊಂಡು ಬೇರೆಯವರಿಗೂ ಹೇಗೆ ಕೊಡಬಹುದು, ಇದರಿಂದ ಹೇಗೆ ಅನುಕೂಲ ಆಗ್ತದೆ, ಇನ್ನು ಸರ್ಕಾರದ ಒಂದು ಬೆಂಬಲ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ರಿ ಮೇಡಮ್. ತಮಗೆ ಧನ್ಯವಾದಗಳು. ಮತ್ತು ನಿಮ್ಮ ಸಂಪರ್ಕವನ್ನು ಮಾಡಿ ನಮ್ಮ ಶ್ರೋತೃಗಳು ಮಾತಾಡ್ಬೋದಲ್ವ?
ಖಂಡಿತ ಸರ್, ಮಾತಾಡ್ಬೋದು.
ಹಾಂ ಹಾಂ ನಿಮ್ಮ ಸಂಖ್ಯೆಯನ್ನು ಹೇಳಿ.
810.
810.
59.
59.
85.
85.
642.
642. ಕೇಳಿದ್ರೆ ವಿಶೇಷವಾಗಿ ತಾರಸಿ ಮನೆ ಇರೋರು ಅಥವಾ ಈ ಶೀಟ್ ಮನೆ ಮಾಡ್ಕೊಂಡಿರ್ತಾರಲ್ಲ, ಅವರೂ ಮಾಡ್ಕೋಬೋದಲ್ವ?
ಖಂಡಿತ ಮಾಡ್ಕೋಬೋದು.
ಶೀಟ್ ಮೇಲೆ ಆರಾಮಾಗಿ ಹಾಕ್ಕೊಂಬಿಡ್ಬೋದು.
ಹೌದು, ಅವ್ರಿಗೇನು ಅವಾಗ 2,10,000 ಅಷ್ಟು ಖರ್ಚಾಗಲ್ಲ.
ಹಾಂ ಹಾಂ ಹಾಂ
ಅವ್ರದ್ದು ಏನು ಸ್ಯಾಂಕ್ಷನ್ ಲೋಡ್ ಇದೆ ಅದಕ್ಕೆ ತಕ್ಕಾಗಿ. ನಾನು ಇವಾಗ ಉದಾಹರಣೆ ಕೊಟ್ಟಿದ್ದು 4,000 ವ್ಯಾಟಿಗೆ, ಅಂದರೆ ಜಾಸ್ತಿ ಇದ್ದು ತಗೊಂಡಿದ್ದು ನಾನು, ಹೈಯರ್ ವ್ಯಾಲ್ಯೂ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ ಇನ್ನೂ ಉಳಿಸ್ಬೋದು.
ಖಂಡಿತ ಉಳಿಸ್ಬೋದು ಸರ್.
ಹೌದು. ವಿವರಗಳನ್ನು ಈ ಕಾರ್ಯಕ್ರಮದಲ್ಲಿ ತಾವು ನೀಡಿದಿರಿ. ಸೌರಶಕ್ತಿಯನ್ನು ಉಪಯೋಗಿಸ್ಕೊಂಡು ಹೇಗೆ ಸ್ವಾವಲಂಬಿಗಳಾಗ್ಬೋದು, ಬೇರೆಯವರಿಗೆ ಇನ್ನೂ ವಿದ್ಯುತ್ತನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಕೆಳಗರೆ, ಇದುವರೆಗೂ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ KB Kaveri ಅವರು ಮಾತಾಡಿದರು. ಅವರ ಸಂಖ್ಯೆಯನ್ನು ನೀಡಿದರೆ ಸಂಪರ್ಕ ಮಾಡಿ ಅವ್ರ ಜೊತೆಗೆ ಸಂವಾದವನ್ನು ಮಾಡಿಕೊಂಡು ಪ್ರಯೋಜನವನ್ನು ಮಾಡಿಕೊಳ್ಳಿ ಶ್ರೋತೃಗಳೇ.
ಇದುವರೆಗೆ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.